ಬಹುಕಾಲಗಳ ಹಿಂದೆ ಭಾರತವು ಧನ್ಯ ರಾಷ್ಟ್ರವಾಗಿತ್ತು. ಇಲ್ಲಿನ ರಾಜ್ಯಗಳು ಶ್ರೀಮಂತವಾಗಿದ್ದವು, ವಿದ್ಯೆ, ಕಲೆ, ವ್ಯಾಪಾರ ಎಲ್ಲವೂ ಪುಷ್ಕಲವಾಗಿತ್ತು. ಮೋಘಲ್, ಮರಠ, ನಿಜಾಂ ಎಂಬ ಶಕ್ತಿಶಾಲಿ ಸಾಮ್ರಾಜ್ಯಗಳು ಆಡಳಿತ ನಡೆಸುತ್ತಿದ್ದವು. ಭಾರತದಲ್ಲಿ ಚಿನ್ನ, ಮಸಾಲೆ, ರೇಷ್ಮೆ ಎಲ್ಲವೂ ಇತ್ತು. ಜಗತ್ತಿನ ನೂರು ದೇಶಗಳು ಭಾರತವನ್ನು ಕನಸಿನಲ್ಲಿ ನೋಡುತ್ತಿದ್ದವು. ಒಂದು ಸಾವಿರದ ಆರುನೂರರಲ್ಲಿ ಇಂಗ್ಲೆಂಡಿನ ರಾಣಿ ಎಲಿಜಬೆತ್ ಮೊದಲವರು ಈಸ್ಟ್ ಇಂಡಿಯಾ ಕಂಪನಿಗೆ ಭಾರತದಲ್ಲಿ ವ್ಯಾಪಾರ ಮಾಡಲು ಅನುಮತಿ ನೀಡಿದರು. ಬ್ರಿಟಿಷರು ಮೊದಲು ಸೂರತ್ನಿಂದ ವ್ಯಾಪಾರ ಆರಂಭಿಸಿದರು. ಅವರು ತುರ್ತುಪಟುಗಳು, ಕಬ್ಬಿಣ, ರೇಷ್ಮೆ ಮತ್ತು ಮಸಾಲೆಗಳಿಗಾಗಿ ಬಂದಿದ್ದರು. ತದನಂತರ ಅವರು ಮದ್ರಾಸ್, ಬಾಂಬೆ ಹಾಗೂ ಕಲ್ಕತ್ತದಲ್ಲಿ ತಮ್ಮ ವ್ಯಾಪಾರದ ಆಧಾರಗಳನ್ನು ಸ್ಥಾಪಿಸಿದರು. ಬ್ರಿಟಿಷರು ವಾಣಿಜ್ಯ ಕೇಂದ್ರಗಳ ಇಡೀ ಭದ್ರತೆಗಾಗಿ ಕೋಟೆಗಳು ಕಟ್ಟಿದರು, ಗೃಹಸೇನೆಗಳನ್ನು ಇರಿಸಿದರು. ಇದೀಗ ಅವರು ವ್ಯಾಪಾರಿಗರಲ್ಲ, ಅಧಿಕಾರಿಗಳು ಆಗುತ್ತಿದ್ದರು. ಭಾರತೀಯ ರಾಜರು ಒಗ್ಗಟ್ಟಿಲ್ಲದಿರುವುದು ತಿಳಿದ ಬ್ರಿಟಿಷರು ವಿಭಜಿಸಿ ಆಳಿಸಿ ಎಂಬ ತಂತ್ರವನ್ನು ಬಳಸಿದರು. ಒಂದು ಸಾವಿರದ ಏಳುನೂರ ಐವತ್ತೇಳರ ಪ್ಲಾಸಿಯ ಯುದ್ಧದಲ್ಲಿ ಬ್ರಿಟಿಷ್ ಅಧಿಕಾರಿಯಾದ ರಾಬರ್ಟ್ ಕ್ಲೈವ್ ಬೆಂಗಾಲಿನ ನವಾಬ್ ಸಿರಾಜ್ ಉದ್ದೌಲಾಳನ್ನು ಸೋಲಿಸಿದರು. ಇದರಿಂದ ಭಾರತದಲ್ಲಿ ಬ್ರಿಟಿಷರ ಅಧಿಕಾರ ಆರಂಭವಾಯಿತು. ಈಸ್ಟ್ ಇಂಡಿಯಾ ಕಂಪನಿ ಈಗ ಪ್ರಬಲ ಆಡಳಿತ ಸಂಸ್ಥೆಯಾಗಿದೆ. ಅವರು ತೆರಿಗೆ ಸಂಗ್ರಹಿಸುತ್ತಿದ್ದರು, ಕಾಯ್ದೆ ರೂಪಿಸುತ್ತಿದ್ದರು. ಭಾರತೀಯ ಸೈನಿಕರನ್ನು ಸಿಪಾಯ್ ಸೇನೆಯಾಗಿ ಬಳಸಿಕೊಂಡು ಅವರು ಭಾರತವನ್ನು ಸಂಪೂರ್ಣವಾಗಿ ತಮ್ಮ ಕಬಳಿಗೆ ತೆಗೆದುಕೊಂಡರು. ಒಂದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತೀಯ ಸೈನಿಕರು ಮತ್ತು ಜನತೆ ಬ್ರಿಟಿಷ್ ವಿರುದ್ಧ ಭಾರೀ ಬಂಡಾಯ ಎಬ್ಬಿಸಿದರು. ಇದನ್ನು ಮೂಡಲ ಸ್ವಾತಂತ್ರ್ಯ ಹೋರಾಟ ಎಂದು ಕರೆಯಲಾಗುತ್ತದೆ. ಮಂಗಳ ಪಾಂಡೆ, ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ ಮುಂತಾದ ನಾಯಕರು ಧೈರ್ಯದಿಂದ ಹೋರಾಡಿದರು. ಬಂಡಾಯವನ್ನು ದಮನಿಸಿದ ಬ್ರಿಟಿಷರು ಈಗ ಈಸ್ಟ್ ಇಂಡಿಯಾ ಕಂಪನಿಯನ್ನು ದೂರಮಾಡಿದರು. ಇಂಗ್ಲೆಂಡಿನ ರಾಣಿ ವಿಕ್ಟೋರಿಯಾ ಭಾರತವನ್ನು ತನ್ನ ರಾಜ್ಯವನ್ನಾಗಿ ಘೋಷಿಸಿದರು. ಬ್ರಿಟಿಷ್ ರಾಜ್ಯತಂತ್ರ ಇದಾಗಿತ್ತು. ಮಹಾತ್ಮ ಗಾಂಧೀಜಿ, ನೆಹರು, ಭಗತ್ ಸಿಂಗ್, ಬೋಸ್ ಮುಂತಾದ ನಾಯಕರು ಬ್ರಿಟಿಷ್ ವಿರುದ್ಧ ಜನರನ್ನು ಸಂಘಟಿಸಿದರು. ಹಲವು ಹೋರಾಟಗಳ ಬಳಿಕ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವು ಸ್ವಾತಂತ್ರ್ಯವನ್ನು ಪಡೆಯಿತು. ಈ ಕಥೆ ನಮಗೆ ಏನು ಹೇಳುತ್ತದೆ? ಒಗ್ಗಟ್ಟಿನ ಮೌಲ್ಯ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮತ್ತು ನಿಷ್ಠೆ. ಇವನ್ನೆಲ್ಲ ಕಲಿತಾಗ ಮಾತ್ರ ನಾವು ದೇಶವನ್ನು ಬೆಳೆಯಬಹುದು. ಧನ್ಯವಾದಗಳು. ಹೀಗೆ ಹೊಸ ಹೊಸ ಕನ್ನಡ ಕಥೆಗಳು, ಪಾಠಗಳು ಮತ್ತು ಇತಿಹಾಸಕ್ಕಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.